ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 8ನೇ ತರಗತಿ ಕನ್ನಡದಲ್ಲಿ ಬರುವಂತಹ ಸೋಮೇಶ್ವರ ಶತಕ, ಇದನ್ನು ಬರೆದವರು ಪುಲಿಗೆರೆ ಸೋಮನಾಥ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಇವತ್ತಿನ ಸಮಾಜದ ಎಲ್ಲ ಜನರಿಗೂ, ರಾಜಕಾರಣಿಗಳಿಗೂ, ಮಂತ್ರಿಗಳಿಗೂ ತುಂಬ ಅನ್ವಯ ಆಗುವಂತಹ ಶತಕ ಸಾಹಿತ್ಯವಾಗಿದೆ. ಮೊದಲಿಗೆ ಕೃತಿಕಾರರ ಪರಿಚಯ ಅಂತ ತಿಳ್ಕೊಳ್ಳೋಣ. ಕೃತಿಕಾರರ ಪರಿಚಯ: ಪುಲಿಗೆರೆ ಸೋಮನಾಥ ಸಾಶ ಅಂದ್ರೆ ಸಾಮಾನ್ಯ ಶಕ ಸುಮಾರು 1299, ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಲಿಗೆರೆಯವನು. ಪುಲಿಗೆರೆ ಸೋಮನಾಥನೆಂದೇ ಪ್ರಸಿದ್ಧಿ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದ ಈತನ ಅಂಕಿತ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಪುಲಿಗೆರೆ ಸೋಮನಾಥ ಸಂಸ್ಕೃತ ಮತ್ತು ಕನ್ನಡ ಎರಡು ಭಾಷೆಗಳಲ್ಲೂ ಸಹ ಜ್ಞಾನವನ್ನು ಪಡೆದಿದ್ದಂಥವನು, ಪಂಡಿತನಾಗಿದ್ದನು. ಉಭಯ ಭಾಷೆಯಲ್ಲೂ ಸಹ ಪ್ರವೀಣನಾಗಿದ್ದಂತಹ ಕವಿ. ಈತನ ಕೃತಿಗಳೆಂದರೆ ಕನ್ನಡ ರತ್ನಕರಂಡಕ ಕಾವ್ಯವನ್ನು ಚಂಪುವಿನಲ್ಲಿ ಚಂಪು ಸಾಹಿತ್ಯದಲ್ಲಿ ರಚನೆ ಮಾಡಿದ್ದಾನೆ. ಚಂಪು ಸಾಹಿತ್ಯ ಅಂದ್ರೆ ಏನು ಅಂದ್ರೆ ಗದ್ಯ ಪದ್ಯ ಮಿಶ್ರಿತವಾದ ಸಾಹಿತ್ಯ. ಕನ್ನಡದಲ್ಲಿ ನೀವು ಪಂಪನ ವಿಕ್ರಮಾರ್ಜುನ ವಿಜಯ ನೋಡಿ, ರನ್ನನ ಗದಾಯುದ್ಧಂ ನೋಡಿ, ಇವೆಲ್ಲ ಚಂಪುವಿನಲ್ಲಿ ರಚನೆಯಾಗಿರುವಂಥ ಸಾಹಿತ್ಯ. ಹಾಗೆಯೇ ಪುಲಿಗೆರೆಯ ಸೋಮನಾಥನು ಸಹ ಕನ್ನಡ ರತ್ನಕರಂಡಕ ಎಂಬ ಕಾವ್ಯವನ್ನು ಚಂಪುವಿನಲ್ಲಿ ರಚನೆ ಮಾಡಿದ್ದಾನೆ. ಸೋಮೇಶ್ವರ ಶತಕವನ್ನು ವೃತ್ತ ಛಂದಸ್ಸಿನಲ್ಲಿಯೂ ರಚಿಸಿದ್ದಾನೆ. ಶತಕ ಅಂದ್ರೆ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ನಾವೀಗ ತಿಳಿದುಕೊಳ್ಳೋಣ. ಕನ್ನಡದಲ್ಲಿ ಶತಕ ಸಾಹಿತ್ಯ ಅಂದ್ರೆ ಏನು? ಕನ್ನಡದ ಚಂಪು, ಷಟ್ಪದಿ, ವಚನ, ತ್ರಿಪದಿ, ಸಾಂಗತ್ಯ ಮೊದಲಾದ ಸಾಹಿತ್ಯ ಪ್ರಕಾರಗಳಂತೆ ಶತಕ ಸಾಹಿತ್ಯವು ಒಂದು. 100 ಪದ್ಯಗಳಿಂದ ಕೂಡಿದ ಸಾಹಿತ್ಯವನ್ನು ಶತಕ ಎಂಬ ಹೆಸರಿಂದ ಕರೆಯಲಾಗ್ತದೆ.
ಕನ್ನಡ ಸಾಹಿತ್ಯದಲ್ಲಿ
100 ಪದ್ಯಗಳಿಂದ ಕೂಡಿರುವಂತಹ ಸಾಹಿತ್ಯವನ್ನ ಶತಕ ಸಾಹಿತ್ಯ ಎಂದು ಕರೆಯಲಾಗ್ತದೆ. ಈ ಶತಕ ಸಾಹಿತ್ಯದಲ್ಲಿ ಕಂದ ಪದ್ಯ ಇರ್ತದೆ. ವೃತ್ತ ಅಂದ್ರೆ ಖ್ಯಾತ ಕರ್ನಾಟಕ ವೃತ್ತಗಳಿದ್ದಾವೆ. ಚಂಪಕ ಮಾಲಾ ವೃತ್ತ, ಉತ್ಪಲ ಮಾಲಾ ವೃತ್ತ, ಶಾರ್ದೂಲ ವೃತ್ತ, ಮತ್ತೇವ ವಿಕ್ರೀಡಿತ ವೃತ್ತ, ಈ ರೀತಿ ರಚನೆಯಾಗಿದೆ.
ವೃತ್ತಗಳಲ್ಲಿ
ಷಟ್ಪದಿ, ಷಟ್ಪದಿ ಅಂದ್ರೆ 6 ಸಾಲಿನ ಪದ್ಯ, ಇದರಲ್ಲೂ ಸಹ ರಚನೆ ಆಗಿದೆ. ಸಾಂಗತ್ಯ, ಸಾಂಗತ್ಯ ಅಂದ್ರೆ ಕಂದ ಪದ್ಯದಂತೆ 4 ಸಾಲಿನಂತೆ ಇರ್ತದೆ. ಮೊದಲಾದ ಛಂದಸ್ಸಿನಲ್ಲಿ ರಚಿತವಾಗಿರುತ್ತವೆ. ಈ ಶತಕಗಳು ಆತ್ಮನಿಷ್ಠವಾದ ಭಾವನಿಷ್ಠವಾದ ಒಂದು ಕಾವ್ಯ ಪ್ರಕಾರ. ಮಹಾಕಾವ್ಯ ಖಂಡಕಾವ್ಯಗಳಂತೆ ವಸ್ತುನಿಷ್ಠವಲ್ಲ, ಕಥಾವಸ್ತುವನ್ನು ಒಳಗೊಂಡಿರುವುದಿಲ್ಲ. ಕವಿಯ ಮನೋಲಹರಿ ಹರಿದಂತೆ ಹಲವಾರು ಸಂದರ್ಭದಲ್ಲಿ ರಚಿತವಾದ ಪದ್ಯಗಳು ಒಂದು ವಿಷಯಕ್ಕೆ ಏಕಸೂತ್ರಕ್ಕೆ ಒಳಗಾಗಿರ್ತವೆ. ಆದುದರಿಂದ ಶತಕಗಳನ್ನು ಪ್ರಾಚೀನ ಕಾಲದ ಭಾವಗೀತೆಗಳು ಎನ್ನಬಹುದು. ಈ ಶತಕ ಸಾಹಿತ್ಯದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ, ನೀತಿಗಳನ್ನು ಪ್ರತಿಪಾದಿಸುವುದು ಶತಕಗಳ ಸಾಮಾನ್ಯ ಲಕ್ಷಣ ಎನ್ನಬಹುದು. 100 ಪದ್ಯಗಳಿಂದ ಕೂಡಿದ ಗ್ರಂಥವನ್ನು ಶತಕವೆಂದು ಕರೆಯುವ ವಾಡಿಕೆ ಇದ್ದರೂ ಕನ್ನಡದಲ್ಲಿ 100ರಿಂದ 128 ಪದ್ಯಗಳಿರುವ ಶತಕಗಳು ಕಂಡುಬರುತ್ತವೆ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶತಕ ಸಾಹಿತ್ಯವನ್ನು ಬರೆದವರು ನಾಗವರ್ಮಾಚಾರ್ಯ. ಇವನ ಕಾಲ ಸುಮಾರು 1071. ಇವನ ಚಂದ್ರ ಚೂಡಾಮಣಿ ಶತಕ ಕನ್ನಡದಲ್ಲಿ ಮೊಟ್ಟ ಮೊದಲ ಶತಕ ಗ್ರಂಥವಾಗಿದೆ. ನಾವು ಪದ್ಯಕ್ಕೆ ಬರೋಣ. ಸೋಮೇಶ್ವರನ ಶತಕವನ್ನ ವೃತ್ತ ಛಂದಸ್ಸಿನಲ್ಲಿಯೂ ರಚಿಸಿದ್ದಾನೆ. ಸೋಮೇಶ್ವರ ಶತಕವನ್ನ ವೃತ್ತ, ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಕನ್ನಡದಲ್ಲೂ ಪ್ರಸಿದ್ಧಿಯಾಗಿವೆ. ಇವು 4 ಸಾಲಿನ ಪದ್ಯ ಜಾತಿಯ ವೃತ್ತಗಳು. ಚಂಪಕಮಾಲಾ ವೃತ್ತ, ಉತ್ಪಲಮಾಲಾ ವೃತ್ತ, ಶಾರ್ದೂಲ ವೃತ್ತ, ಮತ್ತೆ ವಿಕ್ರೀಡಿತ ವೃತ್ತ, ಮಹಾಸ್ತಗ್ಧರ ವೃತ್ತ, ಈ ರೀತಿ ವೃತ್ತಗಳು ಇದ್ದಾವೆ. ಛಂದಸ್ಸು ಕಂದ ಪದ್ಯ ಇರ್ಬೋದು, ಸಾಂಗತ್ಯ ಇರ್ಬೋದು, ಷಟ್ಪದಿ ಇರ್ಬೋದು, ಇವನ್ನ ಛಂದಸ್ಸು ಅಂತ ಕರಿತೀವಿ. ಇದರಲ್ಲಿ ರಚಿಸಿದ್ದಾನೆ ಶತಕವನ್ನ ಸೋಮೇಶ್ವರನು ವೃತ್ತ ಮತ್ತು ಛಂದಸ್ಸಿನಲ್ಲೂ ಸಹ ರಚಿಸಿದ್ದಾನೆ. ಪ್ರಕೃತ ಅಂದ್ರೆ ಪ್ರಸ್ತುತ ಚೌಪದಿಗಳನ್ನು, ಚೌಪದಿ ಅಂದ್ರೆ 4 ಸಾಲಿನ ಪದ್ಯ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿದೆ ಸೋಮೇಶ್ವರ ಶತಕವನ್ನು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿದೆ. ಇದು ಸಂಪಾದಿಸಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಾವು ಆಶಯಕ್ಕೆ ಬರೋಣ. ಸಮಾಜದ ಅವಿಭಾಜ್ಯ ಅಂಗವಾದ ತಂದೆ, ತಾಯಿ, ಮಗ, ಪತ್ನಿ, ಗುರುಗಳ ಜವಾಬ್ದಾರಿಗಳನ್ನು, ದ್ವಿಜ, ರಾಜ, ಮಂತ್ರಿ, ಭಟ ಮೊದಲಾದವರ ಕರ್ತವ್ಯಗಳನ್ನು ಈ ನೀತಿ ಶತಕದಲ್ಲಿ ಮಾರ್ಮಿಕವಾಗಿ ಹೇಳಲಾಗಿದೆ. ಅಂದ್ರೆ ಸಮಾಜದ ಅವಿಭಾಜ್ಯ ಅಂಗ, ಸಮಾಜದಲ್ಲಿ ಇವರನ್ನ ಬಿಟ್ಟು ಇರುವುದಕ್ಕೆ ಸಾಧ್ಯ ಆಗಲ್ಲ ಅಂತ ಅಂಗಗಳು ಯಾವ್ಯಾವಪ್ಪ ಅಂದ್ರೆ ತಂದೆ, ತಾಯಿ, ಮಗ, ಪತ್ನಿ, ಗುರುಗಳು, ಇವರೆಲ್ಲರೂ ಸಹ ಜವಾಬ್ದಾರಿಗಳನ್ನು, ಒಂದು ಹೊಣೆಗಾರಿಕೆಯನ್ನ, ರೆಸ್ಪಾನ್ಸಿಬಿಲಿಟಿಯನ್ನ, ದ್ವಿಜ ಅಂದ್ರೆ ಬ್ರಾಹ್ಮಣ, ರಾಜ, ಮಂತ್ರಿ, ಭಟ ಅಂದ್ರೆ ಸೈನಿಕ ಮೊದಲಾದವರ ಕರ್ತವ್ಯಗಳನ್ನು ಈ ನೀತಿ ಶತಕದಲ್ಲಿ, ನೀತಿ ಶತಕ ಮಾರಲ್ ಶತಕ ಇದು ಮಾರ್ಮಿಕವಾಗಿ ಸೂಕ್ಷ್ಮವಾಗಿ ಹೇಳಲಾಗಿದೆ. ನಿಜವಾದ ಮಂತ್ರಿಗಿರಬೇಕಾದ ಲಕ್ಷಣ ದೇವರ ಅನುಗ್ರಹದಿಂದ ಕಾಲಾನುಕ್ರಮದಲ್ಲಿ ಸ್ವಾಭಾವಿಕವಾಗಿ ಆಗುವ ಬದಲಾವಣೆಗಳ ಬಗ್ಗೆಯೂ ವಿವರಿಸಲಾಗಿದೆ. ಈ ಮೂಲಕ ಪ್ರತಿಯೊಬ್ಬರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಅರಿತಾಗ ಸುಖಿ ಸಮಾಜದ ನಿರ್ಮಾಣವಾಗುತ್ತದೆ ಎಂಬುದು ಈ ನೀತಿ ಶತಕದ ಆಶಯ. ಪ್ರತಿಯೊಬ್ಬರೂ ಸಹ ಅವರ ಜವಾಬ್ದಾರಿಗಳನ್ನು ಅರಿತು ಸಮಾಜದಲ್ಲಿ ಕೆಲಸ ಕರ್ತವ್ಯಗಳನ್ನು ಮಾಡಿದ್ರೆ ಯಾವುದೇ ತೊಂದರೆ ಆಗಲ್ಲ, ಆ ಸಮಾಜ ಸುಖಿ ಸಮಾಜವಾಗಿರ್ತದೆ ಅನ್ನುವುದೇ ಈ ಸೋಮೇಶ್ವರ ಶತಕದ ಆಶಯವಾಗಿದೆ. ಪ್ರವೇಶಕ್ಕೆ ಬರೋಣ. SomeshwaraShataka-ಪುಲಿಗೆರೆ Somanatha ಪ್ರವೇಶ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಶತಕ ಸಾಹಿತ್ಯ ವಿಶೇಷತೆಯಿಂದ ಕೂಡಿದ್ದು ಈ ಪ್ರಕಾರದಲ್ಲಿ ಕೃತಿ ರಚನೆ ಮಾಡಿರುವ ಕವಿ ಸೋಮನಾಥ. ಈತನ ಕೃತಿ ಸೋಮೇಶ್ವರ ಶತಕವೆಂದೇ ಪ್ರಸಿದ್ಧಿ ಪಡೆದಿದೆ. ನಾನು ಆಲ್ರೆಡಿ ಶತಕ ಸಾಹಿತ್ಯ ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೇನೆ. ಸೋಮೇಶ್ವರ ಶತಕವು ಕನ್ನಡ ನಾಡಿನ ಜನಪದ ಕಾವ್ಯವೆಂಬಂತೆ ಜನಮನದಲ್ಲಿ ನೆಲೆಸಿರುವ ಕಾವ್ಯ. ಜನಪದ ಕಾವ್ಯ ಅಂದ್ರೆ ಏನು? ಜನರ ಹಾಡುಗಳ ಕಾವ್ಯ ಎಂಬಂತೆ ಜನಮನದಲ್ಲಿ ನೆಲೆಸಿರುವಂತ ಕಾವ್ಯ ಈ ಸೋಮೇಶ್ವರ ಶತಕ. ನೀತಿ ಬೋಧಕರಾದ ಈ ಕಾವ್ಯವು ಇಂದಿಗೂ ಅನುಕರಣೀಯವಾದುದಾಗಿದೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಎಂಬುದು ನಮ್ಮೆಲ್ಲ ಧರ್ಮಗಳ ಮೂಲ ಮಂತ್ರ. ಭಾರತೀಯ ಸನಾತನ ಧರ್ಮ, ಭಾರತೀಯರ ಮೂಲ ಮಂತ್ರ ಮಾತೃದೇವೋಭವ. ಮೊದಲಿಗೆ ನಾವು ಗೌರವವನ್ನು ಕೊಡುವುದು, ಪೂಜಿಸುವುದು ತಾಯಿಗೆ. ಅದರಿಂದಲೇ ನಮ್ಮ ದೇಶವನ್ನ, ಭಾರತವನ್ನ ಮಾತೆಗೆ ಹೋಲಿಸಿದೀವಿ, ಭಾರತ ಮಾತೆ ಅಂತ ಕರಿತೀವಿ. ಪಿತೃದೇವೋಭವ, ಪಿತೃ ಅಂದ್ರೆ ತಂದೆ, ತಂದೆಯನ್ನ ಎರಡನೇ ಸ್ಥಾನದಲ್ಲಿ ದೇವರಾಗಿ ನಾವು ಕಾಣ್ತೀವಿ. ಆಚಾರ್ಯೋ ದೇವೋಭವ, ಆಚಾರ್ಯ ದೇವೋಭವ ಅಂದ್ರೆ ಗುರುಗಳಿಗೆ ನಂತರದ ಸ್ಥಾನವನ್ನ, ದೇವರ ಸ್ಥಾನವನ್ನ ಕೊಟ್ಟಿದ್ದೇವೆ ಎಂಬುದು ನಮ್ಮೆಲ್ಲ ಧರ್ಮಗಳ ಮೂಲ ಮಂತ್ರವಾಗಿದೆ. ಇವರೆಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಪ್ರತಿಯೊಬ್ಬರು ತಮ್ಮ ತಮ್ಮ ಜವಾಬ್ದಾರಿಗಳನ್ನ ಪ್ರಾಮಾಣಿಕವಾಗಿ ಅಂದ್ರೆ ಆನೆಸ್ಟ್ ಆಗಿ ನಿಷ್ಠೆಯಿಂದ ಮಾಡಲೇಬೇಕು. ರಾಜ್ಯವಾಳುವ ರಾಜನಾಗಲಿ, ಮಂತ್ರಿಯಾಗಲಿ, ರಕ್ಷಕರಾದ ಭಟರಾಗಲಿ ಇದರಿಂದ ಹೊರತಾಗುವುದಿಲ್ಲ. ಸೋಮೇಶ್ವರ ಶತಕವನ್ನು ಬರೆದ ಆ ಸನ್ನಿವೇಶದಲ್ಲಿ ಸೋಮನಾಥನು ಹೇಳುವಂತೆ ರಾಜ್ಯವಾಳುವ ರಾಜನಾಗಲಿ, ಮಂತ್ರಿಯಾಗಲಿ, ರಕ್ಷಕರಾದ ಭಟರಂದ್ರೆ ಸೈನಿಕರಾಗಲಿ ಇದರಿಂದ ಹೊರತಾಗುವುದಿಲ್ಲ. ತಮ್ಮ ಜವಾಬ್ದಾರಿ ಕರ್ತವ್ಯಗಳಿಂದ ತಪ್ಪಿಸ್ಕೊಳ್ಳಕ್ಕಾಗಲ್ಲ. ಈ ಕರ್ತವ್ಯ ಪ್ರಜ್ಞೆ ದೈವತ್ವದ ಸ್ಥಾನಮಾನ ಪಡೆಯಲು ಸಾಧ್ಯವಾಗುತ್ತದೆ. ಇವರ ಕರ್ತವ್ಯಗಳು ದೈವತ್ವ, ದೇವರ ಸ್ಥಾನಮಾನವನ್ನು ಪಡೆಯಲು ಸಾಧ್ಯವಾಗ್ತದೆ. ಆದ್ರಿಂದಲೇ ಬಸವಣ್ಣವರು ಹೇಳಿದ್ರು, ಕಾಯಕವೇ ಕೈಲಾಸ ಅಂತ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ವರ್ಕ್ is worship ಅಂತ ಕರೆದ್ರು. ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅಂತಾರೆ. ಬಸವಣ್ಣವರು ಸಹ ದೈವತ್ವವನ್ನ ಕಾಯಕದಲ್ಲಿ ಕಂಡಂತಹ ಮಹಾನ್ ದಾರ್ಶನಿಕರು. ದೈವದ ಅನುಗ್ರಹವು ಸ್ವಾಭಾವಿಕವಾಗಿ ಏನೆಲ್ಲ ಪರಿವರ್ತನೆಗೆ ಕಾರಣವಾಗುತ್ತದೆ ಎಂಬುದನ್ನು ಮನೋಜ್ಞವಾಗಿ ಈ ಶತಕದಲ್ಲಿ ವಿವರಿಸಲಾಗಿರುವುದರಿಂದ ಇವು ಪ್ರಸ್ತುತವಾಗಿದೆ. ಈಗ ಪದ್ಯಕ್ಕೆ ಬರೋಣ. ಪದ್ಯವನ್ನು ವಾಚಿಸ್ತೀನಿ, ಅದನ್ನು ಬಿಡಿಸಿ ಹೇಳ್ತೀನಿ, ಅದರ ಅರ್ಥವನ್ನು ಸಹ ಹೇಳ್ತೀನಿ.
ಹಿತವಂ ತೋರುವಾತ್ಮ ಬಂದು ಪರೆವಾತಂ ತಂದೆ ಸದ್ಧರ್ಮದ ಸತಿಯ ಸರ್ವಕ್ಕೆ ಸಾಧನಂ ಕಲಿಸಿದಾತ ವರ್ಣ ಮಾತ್ರಂ ಗುರು ಶ್ರುತಿ ಮಾರ್ಗಂ ಬಿಡದಾತ ಸುರತಿ ಮಹಾಸದ್ವಿದ್ಯೆಯೇ ಪುಣ್ಯದಂ ಸುತನೆ ಸದ್ಗತಿಗೆ ಆತನೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ.
ಇಲ್ಲಿ ಚರಣದ ಅರ್ಥವನ್ನು ತಿಳ್ಕೊಳ್ಳೋಣ. ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ, ಈ ಪದ್ಯವನ್ನು ಬಿಡಿಸ್ಕೊಂಡಾಗ ನಿಮಗೆ ಗೊತ್ತಾಗ್ತದೆ, ಸುಲಭವಾಗಿ ಅರ್ಥ ಆಗ್ತದೆ. ಬಂಧುಗಳೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಈತವಂ ತೋರುವನ್ ಆತ್ಮ ಬಂಧು. ಈತ ನಮಗೆ ಯಾವುದೇ ಸಮಯದಲ್ಲಾದ್ರೂ ಸಹ ನಮಗೆ ಹಿತವನ್ನ ಒಳಿತನ್ನ ಬಯಸುವ ಆತನೇ ಆತ್ಮ ಬಂಧು, ತನ್ನ ಬಂಧು. ಬರೀ ರಕ್ತ ಸಂಬಂಧದವರೇ ನೆಂಟರಲ್ಲ, ನಮಗೆ ಒಳ್ಳೆಯದನ್ನ ಒಳಿತನ್ನ ಹಿತವನ್ನ ಬಯಸುವಂತವರೇ ಬಂಧು ನೆಂಟ ಅಂತ ಹೇಳ್ತಾ ಇದ್ದಾರೆ. ಈತ ಅಂದ್ರೆ ಒಳ್ಳೆಯದನ್ನು ಅಂತ ಇದರ ಅರ್ಥ. ಪರೆ ವಾತಂ ತಂದೆ, ಪರೆ ಅಂದ್ರೆ ರಕ್ಷಿಸು, ತಂದೆ ನಮಗೆ ಜನ್ಮದಾತರಾಗಿರುವಂತಹ ತಂದೆ ನಮ್ಮ ಲಾಲನೆ ಪಾಲನೆ ರಕ್ಷಣೆಯಿಂದ ಹಿಡಿದು ವಿದ್ಯಾಭ್ಯಾಸ ಹಿಡಿದು ಆಹಾರ ಉದ್ಯೋಗ ಅವರ ಭವಿಷ್ಯದ ಬಗ್ಗೆ ಕನಸುಗಳನ್ನ ಕಟ್ಟಿಕೊಂಡು ನಮ್ಮನ್ನ ಪರೆಯುತ್ತಾನಲ್ಲ, ಅಂದ್ರೆ ಕಾಪಾಡ್ತಾನಲ್ಲ, ಅವನೇ ನಿಜವಾದ ತಂದೆ. ನೀವು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋದ್ರೆ ತಾಯಿ ತಂದೆ ಅದರ ಅರ್ಥನೇ ಗೊತ್ತಿರಲ್ಲ. ಒಬ್ಬರಿಗೆ ಇನ್ನೊಬ್ಬ ತಂದೆ ಆಗಿರ್ತಾನೆ, ಒಬ್ಬ ಜನ್ಮ ಕೊಡೋದು ಇನ್ನೊಬ್ಬ ತಂದೆ ಆಗಿರ್ತಾನೆ, ಇನ್ನೊಬ್ಬ ಸಾಕೋನು. ಹೀಗೆ ಪಾಶ್ಚಿಮಾತ್ಯರಲ್ಲಿ ಈ ಸಂಸ್ಕೃತಿ ಇದೆ. ಆದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ತಂದೆಗೆ ಬಹಳವಾದ ಸ್ಥಾನಮಾನವನ್ನು ಕೊಡಲಾಗಿದೆ. ಸದ್ಧರ್ಮದ ಸತಿಯ ಸರ್ವಕ್ಕೆ ಸಾಧನಂ. ಸದ್ಧರ್ಮ, ಉತ್ತಮವಾದ ಧರ್ಮ, ಒಳ್ಳೆಯ ಧರ್ಮ, ಉತ್ತಮವಾದ ನಡವಳಿಕೆಯುಳ್ಳವಳು ನಿಜವಾದ ಹೆಂಡತಿ. ಒಬ್ಬ ಗಂಡನಿಗೆ ನಿಜವಾದ ಹೆಂಡತಿ ಅಂದ್ರೆ ಉತ್ತಮವಾದ ಧರ್ಮದಿಂದ ಇರುವಂಥವಳು, ಉತ್ತಮವಾದ ನಡವಳಿಕೆಗಳಲ್ಲಿ ಗುಣಗಳನ್ನು ಹೊಂದಿರುವಂತಳೆ ಸದ್ಧರ್ಮದ ಸತಿ.
ನೀವು ಜೇಡ್ರು ದಾಸಿಮಯ್ಯ ದುಗ್ಗಳಿ ಅವರ ಸತಿಪತಿ ಭಾವವನ್ನ ನಾವು ಈ ಸಮಯದಲ್ಲಿ ನೆನಿಬೇಕು. ಅವನು ಹೇಳ್ತಾನೆ ಒಂದ್ ಕಡೆ ಜೇಡ್ರು ದಾಸಿಮಯ್ಯ, ಸತಿಪತಿಗಳು ಒಂದಾದ ಭಕ್ತಿ ಶಿವಗೆ ಒಪ್ಪುವುದು. ಹಾಗೆ ಸರ್ವಜ್ಞ ತನ್ನ ವಚನದಲ್ಲಿ ಹೇಳ್ತಾನೆ, ಒಳ್ಳೆಯ ಸತಿ ಇದ್ರೆ, ಒಳ್ಳೆಯ ಹೆಂಡತಿ ಇದ್ರೆ ಸ್ವರ್ಗಕ್ಕೆ ಕಿಚ್ಚು, ಸ್ವರ್ಗಕ್ಕೆ ಹೋದಂಗೆ.
ಹಚ್ಚಿಂದ.
ಆದರ್ಶ ಸತಿಪತಿಗಳಿದ್ರೆ ಬಹಳ ಸಮಾಜ ಚೆನ್ನಾಗಿರ್ತದೆ. ಅದಕ್ಕೆ ಸೋಮೇಶ್ವರ ಹೇಳ್ತಾನೆ, ಸತಿಯೇ ಸರ್ವಕ್ಕೆ, ಸರ್ವ ಅಂದ್ರೆ ಎಲ್ಲದಕ್ಕೂ ಸಾಧನ ಮಾರ್ಗ ಅಂತ ಹೇಳ್ತಾರೆ. ಒಂದು ಹೆಣ್ಣು ಮನೆಯನ್ನು ಬೆಳಗ್ತಾಳೆ, ಮನೆಯನ್ನು ಹಾಳು ಮಾಡ್ತಾಳೆ. ಹೆಣ್ಣು ಬೇಕಾದ್ರೆ ಯಾವುದೇ ಮನಸ್ಸನ್ನು ಮಾಡಬಹುದು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ನಾವು ಕಾಣ್ಬೋದಾಗಿದೆ. ಆದ್ರಿಂದ ಎಲ್ಲದಕ್ಕೂ ಸಾಧನವಾಗಿರುವಳು ಸತಿ. ಗಂಡನಿಗೆ ತಕ್ಕ ಹೆಂಡತಿಯಾಗಿದ್ರೆ ಮಾತ್ರ ಆ ಸಂಸಾರ, ಆ ಕುಟುಂಬ ಚೆನ್ನಾಗಿರ್ತದೆ. ಕಲಿಸಿದಾತಂ ವರ್ಣ ಮಾತ್ರಂ ಗುರು. ನಮ್ಗೆ ಯಾರೇ ಆಗ್ಲಿ ಒಂದು ಅಕ್ಷರವನ್ನು ಕಲಿಸ್ಲಿ, ವರ್ಣ ಅಂದ್ರೆ ಅಕ್ಷರ, ಅಕ್ಷರವನ್ನ ಕಲಿಸಲಿ ಅವರೇ ಗುರುಗಳು, ಅವರೇ ನಿಜವಾದ ಗುರುಗಳು. ನಾವು ಶಾಲಾ ಕಾಲೇಜುಗಳಲ್ಲಿ ಓದ್ತೀವಿ, ಗುರುಗಳಿರ್ತಾರೆ. ನಮಗೆ ಮೊದಲ ಗುರು ಯಾರು? ತಾಯಿ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಶಾಲೆ. ಹಾಗೆ ನಾವು ಶಾಲಾ ಕಾಲೇಜುಗಳಿಗೆ ಹೋದಾಗ ತರಗತಿಯಲ್ಲಿ ನಮಗೆ ವಿದ್ಯೆಯನ್ನು ಹೇಳ್ಕೊಡ್ತಾರಲ್ಲ, ಅವರೇ ಗುರುಗಳು. ಅದರಿಂದಲೇ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುವುದನ್ನು ನಾವು ಕಾಣ್ಬೋದಾಗಿದೆ. ಆದ್ರಿಂದ ಯಾರೇ ಆಗಲಿ ಒಂದು ಅಕ್ಷರವನ್ನು ಸಹ ಕಲಿಸಿದವರು ಗುರು ಅಂತ ಸೋಮೇಶ್ವರ ಹೇಳ್ತಾನೆ. ಶ್ರುತಿ ಮಾರ್ಗಂ ಬಿಡದಾತ ಸೂರತಿ. ಶ್ರುತಿ ಅಂದ್ರೆ ವೇದ, ವೇದ ಮಾರ್ಗ. ವೇದ ಅಂದ್ರೆ ಏನು? ಜ್ಞಾನ ಅಂತ ಅದರ ಅರ್ಥ. ಆರ್ಯರು ಭಾರತಕ್ಕೆ ಬಂದು 4 ವೇದಗಳನ್ನು ರಚನೆ ಮಾಡಿದ್ದಾರೆ. ಆ ವೇದಗಳು ಸಂಸ್ಕೃತ ಭಾಷೆಯಲ್ಲಿದ್ದವೆ. ಅವುಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇಂತಹ ವೇದಾಧ್ಯಯನದಲ್ಲಿ ಶ್ರುತಿ ಮಾರ್ಗಂ ಅಂದ್ರೆ ವೇದಾಧ್ಯಯನದಲ್ಲಿ ತೊಡಗಿರ್ಬೇಕು ಅವನು. ಬಿಡದಾತ, ವೇದಗಳ ಅಧ್ಯಯನವನ್ನು ಬಿಡದೇ ಇರುವಂತ ಆತ ಅಂದ್ರೆ ಯಾರು? ಸೂರತಿ, ನಿಯಮವುಳ್ಳವನು. ಇಲ್ಲಿ ತಪಸ್ವಿ, ಋಷಿ ಅಂತಲೂ ಸಹ ನಾವು ತಿಳ್ಕೊಬಹುದು. ಸೂರತಿ ಅಂದ್ರೆ ನಿಯಮ ನಿಷ್ಠೆಯುಳ್ಳವಂಥವನು. ಇಂತಹ ಶ್ರುತಿ ಮಾರ್ಗ, ವೇದಗಳ ಮಾರ್ಗವನ್ನು ಬಿಡದೆ ಜ್ಞಾನವನ್ನ ಪಡೆಯುವಂಥವನೇ ಮಹಾತಪಸ್ವಿ, ಋಷಿ ಅಂತ ಸೋಮೇಶ್ವರ ಹೇಳ್ತಾ ಇದ್ದಾರೆ. ಮಹಾ ಸದ್ವಿದ್ಯೆಯೇ ಪುಣ್ಯದಂ. ನಮಗೆ ಪುಣ್ಯ ಬರಬೇಕು ಅಂದ್ರೆ ಮಹಾ ಶ್ರೇಷ್ಠವಾದ ವಿದ್ಯೆ. ಶ್ರೇಷ್ಠವಾದ ವಿದ್ಯೆ ಅಂದ್ರೆ ಇದು ಸಮಾಜಕ್ಕೆ ಉಪಯೋಗ ಆಗಬೇಕು, ಅದೇ ಮಹಾಶ್ರೇಷ್ಠವಾದ ವಿದ್ಯೆ. ಸಮಾಜದ ಪೀಳಿಗೆಗೆ ಒಳ್ಳೆಯದಾದ್ರೆ, ನಾವು ಹೇಳುವಂಥ ಮಾರ್ಗಗಳು ಒಳ್ಳೆಯದಾದ್ರೆ ಅದೇ ಮಹಾವಿದ್ಯೆ, ಸದ್ವಿದ್ಯೆ. ಸದ್ವಿದ್ಯೆ ಅಂದ್ರೆ ಉತ್ತಮವಾದ ವಿದ್ಯೆ, ಒಳ್ಳೆಯ ವಿದ್ಯೆ, ಪುಣ್ಯದ ಪುಣ್ಯವೇ ಆಗಿರ್ತದೆ, ಪುಣ್ಯವೇ ಸಿಗ್ತದೆ. ಸುತನೆ ಸದ್ಗತಿಗಾತನೈ ಅಂದ್ರೆ ಮಗ, ಮಗನೇ ತನ್ನ ತಂದೆ ಶಿವಾಧೀನರಾದಾಗ ಅಂತ್ಯಕ್ರಿಯೆಗಳನ್ನು ಮಾಡೋದು, ಸದ್ಗತಿಯನ್ನು ಕೊಡುವುದು, ಸುತ ಆಗಿರ್ತಾನೆ, ಮಗ ಆಗಿರ್ತಾನೆ. ಆದ್ರಿಂದ ತಂದೆಗೆ ತಕ್ಕ ಮಗ ಆಗಿರ್ಬೇಕು. ಅವನು ಉತ್ತಮವಾದ ಮಗ ಇದ್ರೆ ಅವನಿಗೆ ಸದ್ಗತಿ ಅಂದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅನ್ನೋದು ಹಿಂದೂ ಧರ್ಮದಲ್ಲಿ ಇರೋದು ನಾವು ಕಾಣಬಹುದಾಗಿದೆ. ಸುತನೇ ಸದ್ಗತಿಗೆ ಆತನು ಅಂತ ಇಲ್ಲಿ ಸೋಮೇಶ್ವರರು ಹೇಳ್ತಾ ಇದ್ದಾರೆ. ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಸೋಮೇಶ್ವರನ ಶತಕದ ಅಂಕಿತ ನಾಮ ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಇಟ್ಕೊಂಡಿದ್ದಾನೆ. ಈ ಪದ್ಯದ ಅರ್ಥವನ್ನು ಸ್ಥೂಲವಾಗಿ ತಿಳಿದುಕೊಳ್ಳೋಣ. ಯಾರು ನಮಗೆ ಹಿತವನ್ನ ತೋರ್ತಾನೆ ಆತನೇ ನಿಜವಾದ ನಮ್ಮ ನೆಂಟ ಬಂಧು ಅಂತ. ನಮಗೆ ರಕ್ಷಣೆಯನ್ನು ಕೊಡುವಂತಹವರೇ ಪರೆವ ರಕ್ಷಿಸುವಂಥವನೇ ತಂದೆ. ಸದ್ಧರ್ಮದ ಉತ್ತಮವಾದ ನಡತೆಯುಳ್ಳವಳೇ ಹೆಂಡತಿ. ಎಲ್ಲದಕ್ಕೂ ಸಹ ಕಾರಣೀಭೂತಗಳಾಗ್ತಾಳೆ. ಒಂದು ಅಕ್ಷರವನ್ನು ಯಾರು ಕಲಿಸ್ತಾರೋ ಅವರೇ ಗುರುಗಳು. ಹಾಗೂ ವೇದಾಧ್ಯಯನವನ್ನು ಬಿಡದಂಥವನೇ ಸೂರತಿ. ಸೂರತಿ ಅಂದ್ರೆ ತಪಸ್ವಿ, ಮಹಾಜ್ಞಾನಿ, ಮಹಾ ಸದ್ವಿದ್ಯೆಯೇ ಪುಣ್ಯದ. ಯಾರು ಮಹಾ ಕಲಿತುಕೊಂಡಿರ್ತಾರೋ ಅವರೇ ಪುಣ್ಯವಂತರು. ಸುತನೇ ಸದ್ವಿದ್ಯೆ, ಉತ್ತಮವಾದ ವಿದ್ಯೆಯನ್ನು ಮಗನೇ ತನ್ನ ತಂದೆಯ ಸದ್ಗತಿಗೆ ಕಾರಣನು ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಹೇಳ್ತಾ ಇದ್ದಾನೆ ಈ ಚರಣದಲ್ಲಿ ಪುಲಿಗೆರೆಯ ಸೋಮನಾಥ. ನಮ್ಮ ಮುಂದಿನ ಚರಣಕ್ಕೆ ಹೋಗೋಣ. ಪ್ರಜೆಯಂ ಪಾಲಿಸ ಬಲ್ಲೊಡಾತ ನರಸಂ ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯ ಸಲಹಲ್ ಬಲ್ಲಾತನೆ ಧಾರ್ಮಿಕಂ ಭಜಕಂ ದೈವದ ಭಕ್ತಿಯುಳ್ಳೊಡೆ ಭಟಂ ನಿರ್ಭೀತಂ ತಾನಾದವಂ ದ್ವಿಜನಾಚಾರತೆಯುಳ್ಳವಂ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಇಲ್ಲಿ ರಾಜ ಅಂದ್ರೇನು, ಮಂತ್ರಿ ಅಂದ್ರೇನು, ತಂದೆ ತಾಯಿಗಳು ಅಂದ್ರೇನು, ಹಾಗೂ ಪೂಜಿಸುವವನೇನು, ಸೈನಿಕ ಅಂದ್ರೇನು, ಬ್ರಾಹ್ಮಣ ಅಂದ್ರೇನು, ಅವರ ಕರ್ತವ್ಯಗಳನ್ನ ಸೋಮೇಶ್ವರ ಈ ಚೌಪದಿಯಲ್ಲಿ ಹೇಳ್ತಾ ಇದ್ದಾನೆ. ಈ ಪದ್ಯದ ಸಾಲುಗಳನ್ನ ಬಿಡಿಸಿಕೊಳ್ಳೋಣ. ಪ್ರಜೆಯಂ ಪಾಲಿಸ ಬಲ್ಲೊಡ್ ಆತನ್ ಅರಸಂ. ಅರಸ ಅಂದ್ರೆ ರಾಜ. ಯಾರಪ್ಪ ರಾಜ ಅಂದ್ರೆ ಸೋಮೇಶ್ವರ ಹೇಳ್ತಾನೆ ಪ್ರಜೆಗಳನ್ನ, ಪ್ರಜೆಯಂ ಅಂದ್ರೆ ಪ್ರಜೆಗಳನ್ನ, ತನ್ನ ರಾಜ್ಯದಲ್ಲಿರುವಂತ ಪ್ರಜೆಗಳನ್ನ ಪಾಲಿಸಬೇಕು. ಶತ್ರುಗಳು ಬಂದಾಗ ಆ ರಾಜ್ಯವನ್ನ ರಕ್ಷಿಸಬೇಕು. ಶತ್ರುಗಳ ದಾಳಿಯನ್ನಿಟ್ಟಾಗ ಆ ರಾಜ್ಯವನ್ನ ರಕ್ಷಿಸಿ ಪ್ರಜೆಗಳನ್ನ ಪಾಲಿಸಬೇಕು, ರಕ್ಷಣೆ ಕೊಡ್ಬೇಕು. ಬಲ್ಲೊಡಮ್ ಅಂದ್ರೆ ಗೊತ್ತಿರುವಂತವನೇ, ಪ್ರಜೆಗಳನ್ನು ಪಾಲಿಸುವುದನ್ನು ಗೊತ್ತಿರುವಂತವನೇ ಆತನೇ ಅರಸ, ಆತನೇ ರಾಜ, ಆತನೇ ನಿಜವಾದ ರಾಜ. ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ. ನೋಡಿ ಹೆಂಗ್ ಹೇಳ್ತಾನೆ, ಕೈಯಾಸೆ ಅಂದ್ರೆ ಲಂಚ, ಹಣ, ಸಂಪತ್ತು, ಆಮಿಷಗಳಿಗೆ ಒಳಗಾಗುವುದು ಕೈಯಾಸೆ ಅಂದ್ರೆ. ಲಂಚ ಅಂತೀವಲ್ಲ, ಅದು ಇಂಗ್ಲೀಷ್ ಬ್ರೈಬ್ ಅಂತ ಕರೀತಾರೆ. ಆ ಲಂಚಕ್ಕೆ ಯಾರು ಆಸೆ ಪಡಲ್ಲ ಅವನೇ ನಿಜವಾದ ಮಂತ್ರೀಶ್ವರ. ಮಂತ್ರೀಶ್ವರ ಸವರ್ಣ ದೀರ್ಘ ಸಂಧಿ ಆಗ್ತದೆ. ಅದನ್ನು ಬಿಡಿಸಿ ಬರ್ದಾಗ ಮಂತ್ರಿ ಪ್ಲಸ್ ಈಶ್ವರ, ಮಂತ್ರೀಶ್ವರ. ನೋಡಿ ಇಲ್ಲಿ ಸೋಮೇಶ್ವರ ಮಂತ್ರಿಯನ್ನ ಶಿವನಿಗೆ ಹೋಲಿಸಿದ್ದಾನೆ, ಈಶ್ವರನಿಗೆ ಹೋಲಿಸಿದ್ದಾನೆ. ನಿಜವಾದ ಮಂತ್ರೀಶ್ವರ. ಯಾವಾಗ ನಿಜವಾದ ಮಂತ್ರೀಶ್ವರ ಆಗ್ತಾನಪ್ಪ ಅಂದ್ರೆ ಲಂಚಕ್ಕೆ ಆಸೆಯನ್ನು ಪಡೆದಿದ್ದಾಗ ನಿಜವಾದ ಮಂತ್ರೀಶ್ವರ. ಅದರಿಂದಲೇ ಸೋಮೇಶ್ವರ ಹೇಳ್ತಾ ಇದ್ದಾನೆ, ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ.
ತಂದೆ ತಾಯಿಯ ಸಲಹಲ್ ಬಲ್ಲಾತನೇ ಧಾರ್ಮಿಕಂ. ಧಾರ್ಮಿಕಂ ಅಂದ್ರೆ ಧರ್ಮವಂತ, ಸತ್ಯವಂತ ಅಂತ ಇದ್ರ ಅರ್ಥ. ತಂದೆ ತಾಯಿಗಳನ್ನ ಯಾರು ಸಲಹುತ್ತಾರೆ ಅಂದ್ರೆ ಲಾಲನೆ ಪಾಲನೆ ಮಾಡ್ತಾರೆ, ಅವರ ವೃದ್ಧಾಪ್ಯದಲ್ಲಿ ಅವರ ಕಷ್ಟ ಸುಖಗಳನ್ನ ನೋಡ್ತಾನೋ ಬಲ್ಲಾತನಂದ್ರೆ ಗೊತ್ತಿರುವಂತನೇ ನಿಜವಾದ ಧಾರ್ಮಿಕ. ಧಾರ್ಮಿಕಂ ಅಂದ್ರೆ ಧರ್ಮವಂತ, ಸತ್ಯವಂತ ಅಂತ. ಭಜಕಂ ದೈವದ ಭಕ್ತಿ ಇಳ್ಳೊಡೆ ಭಟಂ. ಭಜಕಂ ಅಂದ್ರೆ ಪೂಜಿಸುವನು. ಇಲ್ಲಿ ಭಜಕಂ ಅಂದ್ರೆ ಪೂಜಾರಿ, ದೇವರ ಪೂಜೆಯನ್ನ ಮಾಡುವನು, ದೈವ ಜ್ಞಾನದಲ್ಲಿರುವಂತವನು. ಆ ದೈವದ ಭಕ್ತಿ ಇರ್ಬೇಕು ಅವನಿಗೆ. ಪೂಜಾರಿ ನನಗೆ ದೇವರ ಪೂಜೆಯನ್ನು ಮಾಡುವವನಿಗೆ ದೈವಕಂ ಅಂದ್ರೆ ಪೂಜಿಸುವವನು ಅಂತಂದ್ರೆ ಅರ್ಥ. ದೇವರನ್ನ ಪೂಜಿಸುವಂತನಿಗೆ, ಆರಾಧನೆ ಮಾಡುವಂತವನಿಗೆ ಭಕ್ತಿ ಇರ್ಬೇಕು. ಉಳ್ಳೊಡೆ ಅಂದ್ರೆ ಇರ್ಬೇಕು. ಭಜಕಂ ದೈವದ ಭಕ್ತಿ ಉಳ್ಳೊಡೆ ಅಂದ್ರೆ ಪೂಜಿಸುವವನಿಗೆ ದೈವದ ದೇವರಲ್ಲಿ ಭಕ್ತಿ ಇರ್ಬೇಕು. ಭಟಂ ನಿರ್ಭೀತ ತಾನಾದವಂ. ಭಟ ಅಂದ್ರೆ ಸೈನಿಕ, ಯೋಧ, ಸೋಲ್ಜರ್ ಅಂತೀವಲ್ಲ ಅವನು. ಅವನಿಗೆ ನಿರ್ಭೀತ ಇರ್ಬೇಕು, ಭೀತಿ ಇರಬಾರ್ದು, ಹೆದರಿಕೆ ಇರಬಾರ್ದು. ಶತ್ರುಗಳು ತನ್ನ ರಾಜ್ಯಕ್ಕೆ ದಾಳಿ ಮಾಡಿದಾಗ ಶತ್ರುಗಳನ್ನು ಕಂಡು ಓಡಿ ಹೋಗ್ಬಾರ್ದು. ಉತ್ತರನ ಪೌರುಷ ಹೊಲ ಮುಂದೆ ಎನ್ನಬಾರ್ದು, ಉತ್ತರ ಕುಮಾರನಾಗಿ ಆಗ್ಬಾರ್ದು. ಅವನು ನಿಜವಾಗಿಯೂ ಸಹ ವೀರನಾಗಿರ್ಬೇಕು, ಶೂರನಾಗಿರ್ಬೇಕು, ಧೈರ್ಯವಂತನಾಗಿರ್ಬೇಕು ಅಂತ ಸೋಮೇಶ್ವರ ಹೇಳ್ತಾನೆ. ದ್ವಿಜನ ಆಚಾರತೆಯುಳ್ಳವಂ. ದ್ವಿಜ ಅಂದ್ರೆ ದ್ವಿ ಅಂದ್ರೆ ಎರಡು, ಜ ಅಂದ್ರೆ ಹುಟ್ಟುವುದು. ದ್ವಿಜ ಅಂದ್ರೆ ಬ್ರಾಹ್ಮಣ ಅಂತ ಅರ್ಥ. ದ್ವಿಜನು ಆಚಾರತೆ ಅಂದ್ರೆ ನಡತೆ, ಗುಣ ನಡತೆಯನ್ನ ಉಳ್ಳವನಾಗಿರ್ಬೇಕು. ಹರಹರ ಶ್ರೀ ಚೆನ್ನ ಸೋಮೇಶ್ವರ, ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಹೇಳ್ತಾ ಇದ್ದಾನೆ. ಈ ಪದ್ಯದ ಅರ್ಥವನ್ನ ನಾವು ಸ್ಥೂಲವಾಗಿ ನೋಡೋಣ. ಪ್ರಜೆಗಳನ್ನ ಪಾಲಿಸುವ ಆತನೇ ನಿಜವಾದ ಅರಸನಾಗಿರ್ತಾನೆ. ಲಂಚಕ್ಕೆ ಆಸೆ ಪಡದವನೇ ನಿಜವಾದ ಮಂತ್ರಿ. ತಂದೆ ತಾಯಿನ ಸಲಹುವನ್ನೇ ಧರ್ಮವಂತ ಸತ್ಯವಂತನಾದ ಮಗ ಹಾಗೂ ದೇವರ ದೈವಭಕ್ತಿಯಿಂದ ಪೂಜೆ ಮಾಡುವವನೇ ನಿಜವಾದ ಭಜಕ್ ಅಂದ್ರೆ ಪೂಜಿಸುವವನು. ಸೈನಿಕನಿಗೆ, ಯೋಧನಿಗೆ ಯಾವುದೇ ನಿರ್ಭೀತಿ, ಭಯ ಭೀತಿ ಇಲ್ಲದೆ ಇರುವಂತವನೇ ನಿಜವಾದ ಭಟ ಅಂದ್ರೆ ಸೈನಿಕ. ಆಚಾರತೆ ಅಂದ್ರೆ ನಡತೆಯನ್ನುಳ್ಳವನೇ ಉತ್ತಮವಾದ ಬ್ರಾಹ್ಮಣ. ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಹೇಳ್ತಾ ಇದ್ದಾನೆ. ಮುಂದಿನ ಪದ್ಯಕ್ಕೆ ಹೋಗೋಣ. ಈ ಚರಣದಲ್ಲಿ ಸೋಮೇಶ್ವರ ಮಂತ್ರಿಯ ಕರ್ತವ್ಯಗಳನ್ನು ಹೇಳ್ತಾ ಇದ್ದಾನೆ.
ಅತಿ ಗಂಭೀರನು, ಉದಾರ ಧೀರನು, ಮಹಾಸಂಪನ್ನ, ಸತ್ಯಾತ್ಮ, ಊರ್ಜಿತ, ನಾನಾ ಲಿಪಿ ಭಾಷೆಯೋಳ್ ಪರಿಚಿತಂ, ಲಂಚಕ್ಕೆ ಕೈ ನೀಡದಂ, ವ್ರತ ಸದ್ಧರ್ಮ ವಿಚಾರಶಾಲಿ, ಚತುರೋಪಾಯಗಳಂ ಬಲ್ಲವಂ, ಪತಿಕಾರ್ಯ ವರ ಮಂತ್ರಿಯೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ.
ನೋಡಿ, ಎಷ್ಟು ಚೆನ್ನಾಗಿ ಸೋಮೇಶ್ವರ ಹೇಳಿದ್ದಾರೆ. ಒಳ್ಳೆಯ ಮಂತ್ರಿಯಲ್ಲಿರಬೇಕಾದ ಗುಣಲಕ್ಷಣಗಳನ್ನ ಸೋಮೇಶ್ವರನು ಹೇಳ್ತಾ ಇದ್ದಾನೆ. ಇಲ್ಲಿ ಅತಿ ಗಂಭೀರನು, ಮಂತ್ರಿನವನು ಉತ್ತಮವಾದ ಮಾರ್ಗದಲ್ಲಿ ಇರಬೇಕು, ಅವನ ಮಾತಿಗೆ ಬೆಲೆ ಇರಬೇಕು, ಗಂಭೀರತೆ ಇರಬೇಕು, ಅತಿ ಗಂಭೀರತೆ ಇರಬೇಕು. ಗಂಭೀರತೆ ಅಂದ್ರೆ ಸೀರಿಯಸ್ ಅಂತೀವಲ್ಲ ಅದು ಇಂಗ್ಲೀಷಲ್ಲಿ, ಆ ಗಂಭೀರತೆ ಇರಬೇಕು. ಸುಮ್ಮನೆ ಚಲ್ ಚಲ್ ನಂಗ ಮಂತ್ರಿ ಆಡಬಾರ್ದು. ಧೀರ ಆಗಿರ್ಬೇಕು, ಧೀರನು ಧೀರ ಆಗಿರ್ಬೇಕು, ಶೂರ ಆಗಿರ್ಬೇಕು. ಮಹಾಸಂಪನ್ನ ಸತ್ಯಾತ್ಮನು, ನೋಡಿಲಿ, ಮಹಾಸಂಪನ್ನನು, ಸತ್ಯಾತ್ಮನು, ಸತ್ಯವಂತನಾಗಿರ್ಬೇಕು. ಹಾಗೂ ಊರ್ಜಿತ, ಇಲ್ಲಿ ಅಂತೆ ಸತ್ಯಾತ್ಮನು ಊರ್ಜಿತ ಅಂತಿದೆ. ಇದನ್ನು ಬಿಡಿಸ್ಕೊಂಡಾಗ ಸತ್ಯಾತ್ಮನು ಪ್ಲಸ್ ಊರ್ಜಿತನು ಅಂತ. ಊರ್ಜಿತ ಅಂದ್ರೆ ರೂಢಿಯಲ್ಲಿರುವುದು. ಅವನು ಅಂದ್ರೆ ರೂಢಿಯಲ್ಲಿರುವಂತಹ ನಾನಾ ಲಿಪಿ ಭಾಷೆಯೋಳು, ನಾನಾ ಲಿಪಿ ಅಂದ್ರೆ ಅಕ್ಷರ, ಅನೇಕ ಅಕ್ಷರ ಭಾಷೆಯೋಳು, ಏಳು ಒಳ್ಳಂದ್ರೆ ಅಲ್ಲಿ ಭಾಷೆಯೋಳು, ಅದರಲ್ಲಿ ಒಳ್ಳಿದೆ, ಒಳ್ಳು ಅಂದ್ರೆ ಅಲ್ಲಿ, ನಾನಾ ಅನೇಕ ಲಿಪಿ ಭಾಷೆಗಳಲ್ಲಿ ಪರಿಚಿತಂ, ಅವನಿಗೆ ಪರಿಚಯವಿರಬೇಕು, ಗೊತ್ತಿರಬೇಕು. ಆಗಿನ ಕಾಲದಲ್ಲಿ ಸೋಮೇಶ್ವರನ ಕಾಲದಲ್ಲಿ ಸುಮಾರು ಭಾಷೆಗಳಿದ್ವೇನೋ, ಅದಕ್ಕೆ ಈ ಮಾತನ್ನು ಹೇಳ್ತಾನೆ. ಸಂಸ್ಕೃತ ಭಾಷೆ ಇತ್ತೇನೋ, ಪ್ರಾಕೃತ ಭಾಷೆ ಇತ್ತು, ಕನ್ನಡ ಭಾಷೆ ಇತ್ತು, ಇನ್ನೊಂದು ಕಡೆ ತಮಿಳು ಭಾಷೆ ಇತ್ತು, ತೆಲುಗು ಇತ್ತೇನೋ. ಆದ್ರಿಂದಲೇ ಈ ಶತಕದಲ್ಲಿ ಹೇಳ್ತಾ ಇರೋದು, ಈ ಚರಣದಲ್ಲಿ ಒಬ್ಬ ಸತ್ಯಾತ್ಮ ಮಹಾಸಂಪನ್ನ ಸತ್ಯಾತ್ಮನಾದ ಮಂತ್ರಿಯಲ್ಲಿ ಊರ್ಜಿತ ಅಂದ್ರೆ ರೂಢಿಯಲ್ಲಿರುವ ನಾನಾ ಅನೇಕ ಲಿಪಿ ಭಾಷೆಯಲ್ಲಿ ಪರಿಣಿತಿ ಇರಬೇಕು, ಅಂದ್ರೆ ಜ್ಞಾನವಿರಬೇಕು. ಲಂಚಕ್ಕೆ ಕೈ ನೀಡದಂ, ಎರಡನೇ ಬಾರಿಗೂ ಸಹ ಹೇಳಿದ್ದಾನೆ ಸೋಮೇಶ್ವರ ಲಂಚ. ಅಲ್ಲಿ ಕೈಯಾಸೆ ಅಂತ ಹೇಳಿದ್ದಾನೆ. ಕೈಯಾಸೆ ಅಂದ್ರು ಲಂಚ, ಇಲ್ಲಿ ಲಂಚ. ಲಂಚ ಅಂದ್ರೆ ಭೂಮಿ, ಸಂಪತ್ತು, ಐಶ್ವರ್ಯಗಳನ್ನ ತೆಗೆದುಕೊಳ್ಳುವುದಕ್ಕೆ ಲಂಚ ಅಂತ ಕರಿತೀವಿ. ಇಲ್ಲಿ ಲಂಚಕ್ಕೆ ಒಳಗಾಗಬಾರ್ದು ಅವನು. ನೋಡಿ, ಲಂಚಕ್ಕೆ ಕೈ ನೀಡಬಾರ್ದು, ಕೈ ಚಾಚಬಾರ್ದು. ವ್ರತ ಸದ್ಧರ್ಮ ವಿಚಾರಶಾಲಿ, ಅವನು ಉತ್ತಮವಾದ ವ್ರತಗಳನ್ನು ಆಚರಿಸ್ಬೇಕು. ವ್ರತ ಅಂದ್ರೆ ಮೌನ ವ್ರತ, ಆ ವ್ರತ, ಈ ವ್ರತ ಅಂತಾರಲ್ಲ ಅದು. ಆದ್ರೆ ಇಲ್ಲಿ ಧರ್ಮಪರ ಅಂತ, ವ್ರತನು ಅಂದ್ರೆ ಧರ್ಮಪರನು, ವಿಚಾರವಂತನು ಆಗಿರ್ಬೇಕು. ಹಾಗೂ ಚತುರೋಪಾಯಗಳಂಬಲ್ಲವಂ, ಚತುರೋಪಾಯಗಳು ನಾಲ್ಕು ಉಪಾಯಗಳು ಗೊತ್ತಿರ್ಬೇಕು ಅವನಿಗೆ. ಮಂತ್ರಿ ಆದವನಿಗೆ ನಾಲ್ಕು ಉಪಾಯಗಳು ಗೊತ್ತಿರ್ಬೇಕು. ಆ ನಾಲ್ಕು ಉಪಾಯಗಳಂದ್ರೆ ಸಾಮ, ದಾನ, ಬೇದ, ದಂಡ ಎಂಬ ಚತುರೋಪಾಯಗಳನ್ನ ಅವನು ತಿಳ್ಕೊಂಡಿರ್ಬೇಕು. ಸಾಮ ಅಂದ್ರೆ ಅದ್ರ ಅರ್ಥನ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಸಾಮ ಅಂದ್ರೆ ಒಬ್ಬ ವ್ಯಕ್ತಿಗೆ ಹಿತವನ್ನ, ಒಳ್ಳೆಯದನ್ನ ಹೇಳ್ಕೊಡ್ಬೇಕು. ಅದನ್ನು ಕೇಳಿದವರೇ ದಾನ. ಸ್ವಲ್ಪ ದಾನವನ್ನ ಕೊಡಬೇಕು, ಹಣ, ಆಸ್ತಿ, ಐಶ್ವರ್ಯವನ್ನ ಕೊಟ್ಟು ಮತ್ತೆ ತೆಗೆದುಕೊಳ್ಬೋದು, ಇದನ್ನು ದಾನ ಕರೀತಾರೆ. ಮುಂದುವರೆದು ಭೇದ. ಅವನು ಶತ್ರುಗಳ ಜೊತೆ ಕೈ ಜೋಡಿಸಿದಾಗ ಭೇದ ಅಂದ್ರೆ ಅಗಲಿಕೆ, ಒಬ್ಬರಿಂದ ಇನ್ನೊಬ್ಬರನ್ನ ಬೇರ್ಪಡಿಸ್ಬೇಕು. ಅದು ಸಾಧ್ಯವಾಗದೆ ಹೋದಾಗ, ಅವನು ನಮ್ಮ ಮಾತನ್ನು ಕೇಳದೆ ಹೋದಾಗ ದಂಡವನ್ನ ಉಪಯೋಗಿಸ್ಬೇಕು. ಅಂದ್ರೆ ದಂಡೋಪಾಯ, ಅವನಿಗೆ ಶಿಕ್ಷಿಸ್ಬೇಕು, ದಂಡಿಸ್ಬೇಕು. ದಂಡಂ ದಶಗುಣಂ ಭವೆ ಅಂತ ಕರೀತಾರೆ. ಇದನ್ನ ಸೋಮೇಶ್ವರ ಹೇಳ್ತಾ ಇದ್ದಾನೆ. ಈ ಗುಣಗಳನ್ನೆಲ್ಲವೂ ಸಹ ಮಂತ್ರಿ ತಿಳ್ಕೊಂಡಿರ್ಬೇಕು. ಪತಿ ಕಾರ್ಯಂ, ಇಲ್ಲಿ ಪತಿ ಅಂದ್ರೆ ಯಜಮಾನ ಅಂತ, ಇನ್ನೊಂದ್ ಕಡೆ ಪತಿ ಅಂದ್ರೆ ಹೆಂಡತಿಗೆ ಗಂಡ ಅಂತ ಅರ್ಥ ಆಗ್ತದೆ. ಆದ್ರೆ ಪದ್ಯ ಭಾಗದಲ್ಲಿ ಪತಿ ಅಂದ್ರೆ ಯಜಮಾನ, ಯಜಮಾನನ ಕಾರ್ಯಂ ಅಂದ್ರೆ ಕೆಲಸಗಳಲ್ಲಿ, ವರ ಅಂದ್ರೆ ಶ್ರೇಷ್ಠವಾದ ಮಂತ್ರಿಯಾಗಿರ್ಬೇಕು. ಪತಿ ಕಾರ್ಯ ವರ ಮಂತ್ರಿಯೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂದ್ರೆ
ಮಂತ್ರಿಯು ತನ್ನ ಒಡೆಯನಾದ ಅರಸನ
ಕೆಲಸ ಕಾರ್ಯಗಳಲ್ಲಿ ಶ್ರೇಷ್ಠವಾದ ಮಂತ್ರಿ ಆಗಿರ್ಬೇಕು. ಅವನು ಕೆಟ್ಟ ಮಂತ್ರಿ ಆಗಿರ್ಬಾರ್ದು. ಕೆಟ್ಟ ಮಂತ್ರಿ ಆದ್ರೆ ರಾಜ್ಯ ಅಧೋಗತಿಗೆ ಹೋಗ್ತದೆ. ನೀವು ಇತಿಹಾಸದ ಕಾಲಘಟ್ಟದಲ್ಲಿ ಅವಲೋಕಿಸಿ ಮಂತ್ರಿಗಳಿಂದ ಒಂದು ರಾಜ್ಯ ಏಳಿಗೆಯೂ ಆಗಿದೆ ಹಾಗೂ ಅವನತಿಯೂ ಆಗಿರೋದನ್ನ ನಾವು ಕಾಣ್ಬೋದು. ಅದರಿಂದಲೇ ಪತಿ ಕಾರ್ಯವರ ಮಂತ್ರಿಯೈ ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಹೇಳ್ತಾ ಇದ್ದಾನೆ ಸೋಮನಾಥ. ಇದರ ಅರ್ಥವನ್ನ ಸ್ಥೂಲವಾಗಿ ಗಮನಿಸೋಣ.
ಇಲ್ಲಿ ಮಂತ್ರಿ ಆದವನು ಅತಿ ಗಂಭೀರನು, ಜ್ಞಾನವಂತನು, ಅವನ ಮಾತಿಗೆ ಬೆಲೆ ಇರುವಂತವನಾಗಬೇಕು, ಮಾತಾಡಿದ್ರೆ ಬೆಲೆ ಇರಬೇಕು, ಧೀರ ಆಗಿರ್ಬೇಕು, ಮಹಾ ಸಂಪನ್ನ ಆಗಿರ್ಬೇಕು, ಸತ್ಯವಂತನಾಗಿರ್ಬೇಕು, ರೂಢಿಯಲ್ಲಿರುವಂತಹ, ರೂಢಿ ಅಂದ್ರೆ ಬಳಕೆಯಲ್ಲಿರುವಂತಹ ಅನೇಕ ಲಿಪಿ ಭಾಷೆಗಳಲ್ಲಿ ಪರಿಚಿತನಾಗಿರ್ಬೇಕು, ಲಂಚಕ್ಕೆ ಆಸೆ ಪಡಬಾರ್ದು, ವ್ರತ ಸದ್ಧರ್ಮ ಅಂದ್ರೆ ವಿಚಾರವಂತನು, ಸದ್ಧರ್ಮವಂತನು, ವಿಚಾರಶಾಲಿಯು, ಎಲ್ಲವನ್ನೂ ತಿಳಿದಿರುವಂಥವನು. ನಾಲ್ಕು ಉಪಾಯಗಳು ಅಂದ್ರೆ ಚತುರೋಪಾಯಗಳನ್ನು ಬಲ್ಲವನು ಅಂದ್ರೆ ಸಾಮ, ದಾನ, ಬೇದ, ದಂಡ ಉಪಾಯಗಳನ್ನು ಬಲ್ಲವನು ಅಂದ್ರೆ ಗೊತ್ತಿರುವಂತವನು ಆಗಿರ್ಬೇಕು. ತನ್ನ ರಾಜನ ಕೆಲಸ ಕಾರ್ಯಗಳಲ್ಲಿ ಶ್ರೇಷ್ಠವಾದ ಮಂತ್ರಿಯಾಗಿರ್ಬೇಕು ಅಂತ ಹೇಳಿ ಪುಲಿಗೆರೆ ಸೋಮನಾಥ ಹೇಳ್ತಾ ಇದ್ದಾನೆ. ಮುಂದಿನ ಕೊನೆಯ ಪದ್ಯ. ರಾಜಂ ಕಳೆಗುಂದಿ ಪೆಚ್ಚದಿಹನೆ ನಿಗ್ರೋಧ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ ಎಳೆಗರಂ ಎತ್ತಾಗದೆ ಲೋಕದೊಳ್ ಮಿಡಿಪಣ್ಣಾಗದೆ ದೈವ ಒಲ್ಮೆ ಇರಲ್ ಆ ಕಾಲ ಅನುಕಾಲಕ್ಕೆ ತಾಂ ಬಡವ ಬಲ್ಲಿದನಾಗನೆ ಹರಹರ ಶ್ರೀ ಚೆನ್ನ ಸೋಮೇಶ್ವರ, ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಇಲ್ಲಿ ತುಂಬಾ ಚೆನ್ನಾಗಿದೆ, ಸೊಗಸಾಗಿದೆ ಪದ್ಯ. ಕಾಲಕ್ಕೆ ಕಾಲಘಟ್ಟದಲ್ಲಿ ಏನಾಗಬೇಕು ಅದಾಗುತ್ತೆ ಅನ್ನೋದು ಈ ಪದ್ಯ ಭಾಗದಲ್ಲಿ ನಾವು ಕಾಣಬಹುದಾಗಿದೆ. ಉಡುರಾಜಂ ಕಳಗುಂದಿ ಪೆಚ್ಚದಿಹನೆ. ಉಡುರಾಜ ಅಂದ್ರೆ ನಕ್ಷತ್ರಾಧಿಪತಿ. ಆಕಾಶದಲ್ಲಿ ನಕ್ಷತ್ರಾಧಿಪತಿ ಪದ್ಯದಲ್ಲಿರುವವನು ಚಂದ್ರ. ರಾತ್ರಿ ಆದಾಗ ಆಕಾಶ ಭೂಮಿ ಎಲ್ಲ ಕತ್ಲೆ ಆಗುತ್ತೆ. ಆಗ ಆಕಾಶದಲ್ಲಿ ನಕ್ಷತ್ರಗಳು ಅಂದ್ರೆ ಚುಕ್ಕಿಗಳು ಸಣ್ಣ ಸಣ್ಣದಾಗಿ ಬಿಳಿಯ ಬಣ್ಣದಿಂದ ಕಾಣ್ತಾ ಇರ್ತವೆ, ನಮ್ಗೆ ಗೋಚರಿಸ್ತಾ ಇರ್ತವೆ. ಆದ್ರೆ ಚಂದ್ರನು ತನ್ನ ಹುಣ್ಣಿಮೆಯ ದಿವಸ ಪ್ರಕಾಶಮಾನವಾಗಿ ಕಾಣ್ತಾ ಇರ್ತಾನೆ. ಆದ್ರಿಂದಲೇ ಉಡುರಾಜ ಅಂದ್ರೆ ಇಲ್ಲಿ ಚಂದ್ರ, ಕಳೆಗುಂದಿ ಅವನಿಗೆ ಅಮಾವಾಸ್ಯೆ ಬಂದಾಗೆ ತನ್ನ ಕಾಂತಿಯನ್ನ ಕಳ್ಕೊತಾನೆ. ಪೆರ್ಚದಿಹನೆ ನೋಡಿ ಇಲ್ಲಿ, ಪೆರ್ಚದಿಹನೆ ಅಂದ್ರೆ ತನ್ನ ಕಾಂತಿಯನ್ನು ಹೆಚ್ಚಿಸಿಕೊಳ್ಳದಿರುವನೆ, ಹೆಚ್ಚಿಸಿಕೊಂಡೇ ಕೊಳ್ತಾನೆ ಚಂದ್ರ ಅಂತ ಇದರ ಅರ್ಥ. ನೃಗೋದ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ. ನೃಗೋದ ಅಂದ್ರೆ ಆಲದ ಮರ, ಬೇನಿಯನ್ ಟ್ರೀ ಅಂತೀವಲ್ಲ ಅದು. ನೋಡಿ, ಒಂದು ಚಿಕ್ಕ ಆಲದ ಮರದ ಬೀಜ ಅದು ಹುಟ್ಟಿ ಎಮ್ಮರವಾಗಿ ಬೆಳೀತದೆ, ದೊಡ್ಡ ಮರವಾಗಿ ಬೆಳೀತದೆ. ಆದ್ರಿಂದಲೇ ನೃಗೋದ ಬೀಜ ಅಂದ್ರೆ ಆಲದ ಮರದ ಬೀಜ ಕೆಲವು ಸಿಡಿದು ಆ ಕಡೆ ಈ ಕಡೆ ಚಲಾಪುಲ್ಲಿಯಾಗಿ ಸಿಡಿದು ಪೆರ್ಮರನಾಗದೆ. ಆ ಬೀಜ ಮೊಳೆತು ಗಿಡವಾಗಿ ದೊಡ್ಡ ಮರವಾಗದಿರ್ತದೆ, ಹಾಗೆ ಆಗುತ್ತೆ ಖಂಡಿತ ಅಂತ ಇದರ ಅರ್ಥ. ಎಳೆಗರಂ ಎತ್ತಾಗದೆ. ಒಂದು ಆಕಳು ಅಥವಾ ಹಸುವಿನಲ್ಲಿ ಕರು ಜನಿಸಿದಾಗ ಅದು ಚಿಕ್ಕ ಕರುವಾಗಿರ್ತದೆ, ಅದು
ಬೆಳೆದು ದೊಡ್ಡ ಎತ್ತಾಗುವುದಿಲ್ಲವೇ? ಎತ್ತಾಗೇ ಆಗ್ತದೆ ಖಂಡಿತವಾಗಿಯೂ ಸಹ.
ಎತ್ತಾಗದೆ ಇರುತ್ತಾ? ಜಮೀನು ಅಥವಾ ಒಂದು ಗಾಡಿ ಓಡಿಸೋದು, ಮತ್ತೊಂದು ವ್ಯವಸಾಯದಲ್ಲಿ ಬೇಸಾಯ ಮಾಡೋದು, ಗಾಡಿ ಓಡಿಸೋದು, ಅನೇಕ ಕೆಲಸ ಕಾರ್ಯಗಳಿಗೆ ಎತ್ತುಗಳನ್ನು ಬಳಸ್ತಾ ಇದ್ರು. ಅದರಲ್ಲೇ ಸೋಮೇಶ್ವರ ಹೇಳ್ತಾನೆ, ಎಳೆಗರಂ ಎತ್ತಾಗದೆ, ಚಿಕ್ಕ ಕರು ಎತ್ತು ಆಗದೆ, ಎತ್ತಾಗೆ ಆಗ್ತದೆ ಲೋಕದೊಳ್, ಲೋಕದಲ್ಲಿ, ಒಳ್ಳಂದ್ರೆ ಅಲ್ಲಿ, ಲೋಕದೊಳ್ ಅಂದ್ರೆ ಲೋಕದಲ್ಲಿ, ಮಿಡಿ ಪಣ್ಣಾಗದೆ. ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಗಿಡ ಅಥವಾ ಮರದಲ್ಲಿ ಬಿಟ್ಟಂತಹ ಹೂವಿನಿಂದ ಈಚಾಗುತ್ತೆ, ಈಚಿನಿಂದ ಕಾಯಿ ಆಗುತ್ತೆ, ಕಾಯಿ ಬಲಿತು ಹಣ್ಣಾಗುತ್ತೆ. ಅದರಿಂದಲೇ ಸೋಮೇಶ್ವರ ಹೇಳ್ತಾ ಇದ್ದಾನೆ, ಮಿಡಿ ಪಣ್ಣಾಗದೆ.
ಈ ಕಾಯಿಯ ಈಚು ಹಣ್ಣಾಗದೆ ಇರ್ತದ? ಖಂಡಿತ ಹಣ್ಣಾಗ್ತದೆ. ದೈವ ಒಲ್ಮೆ ಇರಲ್, ದೇವರ ಒಲುಮೆ ಇರಲು ಕಾಲಾನುಕಾಲಕ್ಕೆ ತಾಂ ಬಡವ ಬಲ್ಲಿದನಾಗದೆ. ಬಡವ ಹಣಕಾಸಿನ ಕೊರತೆ ಉಳ್ಳವನು, ಮೂಲಭೂತ ಸಮಸ್ಯೆಗಳಿರುವಂತವ್ರನ್ನ ಬಡವ ಅಂತ ಕರೀತಾರೆ. ಬಲ್ಲಿದ ಅಂದ್ರೆ ಶ್ರೀಮಂತ, ಅವನಲ್ಲಿ ಹಣ, ಐಶ್ವರ್ಯ, ಆಸ್ತಿ ಪಾಸ್ತಿ ಬೇಕಾದಷ್ಟು ಇರ್ತದೆ. ಆದ್ರಿಂದಲೇ ಸೋಮೇಶ್ವರ ಹೇಳ್ತಾನೆ ನೋಡಿ, ಅವತ್ತಿನ ಸಮಯದಲ್ಲೇ ಹೇಳಿದಾನೆ, 13ನೇ ಶತಮಾನದಲ್ಲೇ ಹೇಳಿದಾನೆ, ಬಡವಂ ಬಲ್ಲಿದನಾಗದೆ, ಬಡವ ಶ್ರೀಮಂತನಾಗದೆ ಇರುವನೇ. ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಬಡವ ಶ್ರೀಮಂತನಾಗೇ ಆಗ್ತಾನೆ. ಈ ಸೃಷ್ಟಿಯಲ್ಲಿ ಕಾಲಚಕ್ರ ತಿರುಗ್ತಲೇ ಇರ್ತದೆ. ಚಕ್ರ ಮೇಲಕ್ಕೆ ಬರುತ್ತೆ, ಕೆಳಗೆ ಬರಲೇಬೇಕು. ಈ ಪದ್ಯದ ಅರ್ಥವನ್ನ ಸ್ಥೂಲವಾಗಿ ತಿಳಿದುಕೊಳ್ಳೋಣ. ಚಂದ್ರ ಕಳೆಗುಂದಿದ್ರು ಸಹ, ಚಿಕ್ಕವನಾದ್ರೂ ಸಹ, ಕಾಂತಿಯನ್ನು ಕಳೆದುಕೊಂಡ್ರು ಸಹ ಅವನು ಕಾಂತಿಯನ್ನ ಬರೆಸ್ಕೋತಾನೆ, ಹೆಚ್ಚಿಸ್ಕೋತಾನೆ, ಹೆಚ್ಚಾಗುತ್ತೆ, ಅವನ ಕಾಂತಿ ಹೆಚ್ಚಾಗ್ತದೆ. ಆಲದ ಬೀಜ ಚಿಕ್ಕದಾಗಿದ್ರು ದೊಡ್ಡ ಮರ ಆಗಿ ಆಗ್ತದೆ. ಚಿಕ್ಕ ಕರು ಎತ್ತಾಗ್ತದೆ ಪ್ರಪಂಚದಲ್ಲಿ, ಲೋಕದಲ್ಲಿ. ಕಾಯಿಯ ಈಚು ಹಣ್ಣಾಗ್ತದೆ. ದೇವರ ಒಲುಮೆ ಇರಲು, ದೇವರ ಕೃಪಾ ಕಟಾಕ್ಷ ಇರಲು ಕಾಲ ಕಾಲಕ್ಕೆ ಇದೆಲ್ಲ ಸೃಷ್ಟಿಯ ಚಕ್ರದಲ್ಲಿ ಬದಲಾಗ್ತಾ ಇರುತ್ತದೆ. ಬಡವನು ಶ್ರೀಮಂತನು ಹಾಗೆ ಆಗ್ತಾನೆ. ಹರಹರ ಶ್ರೀ ಚೆನ್ನ ಸೋಮೇಶ್ವರ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಸೋಮೇಶ್ವರ ಶತಕದ ಪದ್ಯಗಳನ್ನ ವಾಚಿಸಿದ್ದೇನೆ, ಅವುಗಳ ಅರ್ಥವನ್ನು ಸಹ ಹೇಳಿದ್ದೇನೆ. ಎಲ್ಲರಿಗೂ ಸಹ ಈ ಶತಕ ಸಾಹಿತ್ಯದ ಪದ್ಯಗಳು ಅರ್ಥವಾಗಿದೆ ಅಂತ ಭಾವಿಸ್ಕೊತಾ ಇದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಾಂ ಸರ್ವೇ ಜನೋ ಸುಖಿನೋ ಭವಂತು.